ನಮಸ್ಕಾರ ವೀಕ್ಷಕರೇ, ಧ್ರುವ ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಶ್ರೀಧರ್ ಗಾಮನಗಟ್ಟಿ ಮಾಡುವ ನಮಸ್ಕಾರಗಳು. ನಮ್ಮ ಮನೆದೇವರ ಕೃಪಾ ಆಶೀರ್ವಾದದಿಂದ ಹಾಗೂ ನಮ್ಮ ತಂದೆ ತಾಯಿಯರ ಆಶೀರ್ವಾದದಿಂದ ಮತ್ತು ನಮ್ಮ ವಾಸ್ತುಗುರುಗಳಾದಂತಹ ಶ್ರೀ ಪ್ರೇಮ್ ಕುಮಾರ್ ಗುರುಗಳ ಆಶೀರ್ವಾದವನ್ನು ಪಡೆಯುತ್ತಾ ಇವತ್ತಿನ ಈ ಸಂಚಿಕೆಯನ್ನ ಪ್ರಾರಂಭಿಸೋಣ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ವಾಸಿಸುವಂತಹ ಸ್ಥಾನಗಳಲ್ಲಿ ಹಳ್ಳ ಕೊಳ್ಳಗಳು ತೆಗ್ಗುಗಳು ಬಂದರೆ ನಮ್ಮ ಮೇಲೆ ಯಾವ ರೀತಿ ಪ್ರಭಾವಗಳು ಬೀರುತ್ತದೆ, ಅದರಿಂದ ಆಗುವ ಅನುಕೂಲತೆಗಳೇನು, ಅನಾನುಕೂಲತೆಗಳೇನು, ಯಾವ ರೀತಿ ತೊಂದರೆಗಳು ನಮ್ಮ ಮೇಲೆ ಆಗುತ್ತವೆ ಅನ್ನುವುದನ್ನ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಮೊದಲಿನ ಸಂಚಿಕೆಯಲ್ಲಿ ನಾವು ಕೆಲವು ದಿಕ್ಕುಗಳ ಬಗ್ಗೆ ವಿವರವಾಗಿ ತಿಳಿದುಕೊಂಡಿದ್ದೇವೆ. ಇನ್ನ ಉಳಿದ ಭಾಗಗಳ ಬಗ್ಗೆ, ಕೆಲವು ದಿಕ್ಕುಗಳ ಬಗ್ಗೆ ಯಾವ ರೀತಿ ಸಮಸ್ಯೆಗಳು ಅಥವಾ ಅನುಕೂಲ ಅನಾನುಕೂಲತೆಗಳು ಆಗುತ್ತದೆ ಅನ್ನೋದನ್ನ ಇಲ್ಲಿ ನೋಡೋಣ. ವೀಕ್ಷಕರೇ, ಪೂರ್ವ ಆಗ್ನೇಯ ಪೂರ್ವ ಆಗ್ನೇಯ ಈ ಸ್ಥಾನದಲ್ಲಿ ಏನಾದರೂ ಹಳ್ಳಗಳು, ತೆಗ್ಗಗಳು, ಕೊಳ್ಳಗಳು ಬಂದರೆ ಈ ಸ್ಥಾನದಲ್ಲಿ ಸ್ತ್ರೀಯರಿಗೆ ಅನಾರೋಗ್ಯ ಸಮಸ್ಯೆಗಳು ತುಂಬಾ ಉಂಟಾಗುತ್ತದೆ. ಅದಲ್ಲದೆ ದಾಂಪತ್ಯ ಜೀವನದಲ್ಲಿ ಸುಖ ಸಂತೋಷ ಇರುವುದಿಲ್ಲ ಮತ್ತು ಅನಾವಶ್ಯಕವಾಗಿ ಮನಸ್ತಾಪಗಳಾಗುವಂಥದ್ದು, ಒಬ್ರಿಗೊಬ್ರು ಜಗಳಗಳು ಆಗ್ತಾ ಇರುವಂಥದ್ದು, ಈ ರೀತಿ ಸಂಭವಗಳು ಈ ಸ್ಥಾನದಲ್ಲಿ ಆಗುತ್ತದೆ. ಅದಲ್ಲದೆ ಸ್ತ್ರೀಯರ ನಡತೆಯಲ್ಲಿ ಮತ್ತು ಗುಣದಲ್ಲಿ ವ್ಯತ್ಯಾಸಗಳು ಆಗುವಂತಹ ಸಂಭವಗಳು ಕೂಡ ಜಾಸ್ತಿ ಇರುತ್ತದೆ. ಮತ್ತು ದಕ್ಷಿಣ ಆಗ್ನೇಯ ದಿಕ್ಕಿನಲ್ಲಿ ಏನಾದರೂ ಹಳ್ಳಗಳು, ತೆಗ್ಗುಗಳು ಬಂದರೆ ಈ ಸ್ಥಾನದಲ್ಲಿ ಅಣ್ಣ ತಂಗಿ ಆಗಬಹುದು ಅಥವಾ ಅಕ್ಕ ತಮ್ಮ ಆಗಬಹುದು, ಇವರ ಜೊತೆಗೆ ಮನಸ್ತಾಪಗಳಾಗುವಂಥದ್ದು, ಜಗಳಗಳಾಗ್ತಾ ಇರುವಂಥದ್ದು, ಹೊಂದಾಣಿಕೆಗಳು ಇಲ್ಲದೆ ಇರುವಂಥದ್ದಾಗಬಹುದು. ಮತ್ತು ಭೂಮಿಯ ವಿಚಾರದಲ್ಲಿ ಅಥವಾ ಮನೆ ಆಗಿರ್ಬೋದು ಅಥವಾ ಜಮೀನಾಗಿರ್ಬೋದು, ಈ ವಿಚಾರಗಳಲ್ಲಿ ಕೂಡ ಸಹೋದರ ಸಹೋದರಿಯರ ಮಧ್ಯೆ ಮನಸ್ತಾಪಗಳಾಗುವಂತ ಸಂಭವಗಳು ಕೂಡ ಈ ಸ್ಥಾನದಲ್ಲಿ ಇರುತ್ತದೆ. ಅನಾರೋಗ್ಯ ಸಮಸ್ಯೆಗಳು ತುಂಬಾ ಕಾಡುತ್ತಿರುತ್ತವೆ. ಆಕಸ್ಮಿಕವಾಗಿ ಅಪಘಾತಗಳು ಸಂಭವಿಸುವಂಥದ್ದು, ಮರಣಗಳು ಸಂಭವಿಸುವಂಥದ್ದು ಮತ್ತು ಸಕಲ ಸಂಪತ್ತುಗಳನ್ನು ಕಳೆದುಕೊಂಡು ಋಣಬಾಧೆಗಳಿಂದ ಬದುಕುವಂತದ್ದಾಗಬಹುದು. ಈ ರೀತಿಯಾಗಿ ಈ ಭಾಗದಿಂದ ನೈಋತ್ಯ ಭಾಗದಲ್ಲಿ ಏನಾದರೂ ಹಳ್ಳ ಕೊಳ್ಳಗಳು ತೆಗ್ಗುಗಳು ಇದ್ದರೆ ಈ ರೀತಿಯಾಗಿ ಸಂಭವಿಸಬಹುದು. ಮತ್ತು ಪಶ್ಚಿಮ ದಿಕ್ಕಿನಲ್ಲಿ ಏನಾದರೂ ಹಳ್ಳಗಳು, ತೆಗ್ಗುಗಳು, ಕೊಳ್ಳಗಳು ಬಂದಾಗ ಈ ಸ್ಥಾನದಲ್ಲಿ ಆಯುಷ್ಯಗಳು ಕ್ಷೀಣಿಸುತ್ತವೆ, ಆಯಸ್ಸು ಕಡಿಮೆ ಆಗುವಂತದ್ದಾಗಬಹುದು. ಮತ್ತು ನಾವು ದುಡಿದಂತ ದುಡ್ಡು ಎಷ್ಟೇ ಆಗಲಿ ರಾತ್ರಿ ಕಸ ಬಿದ್ದು ದುಡಿದ್ರು ಕೂಡ ನಾವು ದುಡಿದಿರುವಂತಹ ದುಡ್ಡು ನಿಲ್ತಾ ಇರುವುದಿಲ್ಲ. ಏನ್ ಖರ್ಚಾಗ್ತಾ ಇದೆ, ಎಲ್ಲಿ ಹೋಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇರುವುದಿಲ್ಲ. ಆ ರೀತಿ ಸಮಸ್ಯೆಗಳಾಗುವಂಥದ್ದು, ಒಂದಲ್ಲ ಒಂದು ರೀತಿಯಿಂದ ತೊಂದರೆಗಳು ಕೂಡ ಆಗುವಂತ ಸಂಭವಗಳು ಈ ಪಶ್ಚಿಮ ದಿಕ್ಕಿನಿಂದ ಆಗುತ್ತದೆ. ವಾಯವ್ಯದಲ್ಲಿ ಏನಾದರೂ ಹಳ್ಳಗಳು ತೆಗ್ಗಗಳು ಬಂದರೆ ಈ ಸ್ಥಾನದಲ್ಲಿ ಉದ್ಯೋಗ ವ್ಯವಹಾರಗಳು ನಷ್ಟವಾಗುವಂತಹದ್ದು ಅಥವಾ ಹಾನಿ ಆಗುವಂತದ್ದಾಗಬಹುದು. ಈ ಸ್ಥಾನದಲ್ಲಿ ಪುರುಷರಿಗೆ ಸಂತಾನದಲ್ಲಿ ತೊಂದರೆಗಳಾಗುವಂತದ್ದಾಗಬಹುದು ಮತ್ತು ಅವರ ನಡತೆಗಳಲ್ಲಿ ಗುಣಗಳಲ್ಲಿ ವ್ಯತ್ಯಾಸಗಳು ಉಂಟಾಗುವಂತಹ ಸಮಸ್ಯೆಗಳಾಗಬಹುದು. ಇವರು ಏನೇ ಕಷ್ಟ ಬಿದ್ದು ದುಡಿದ್ರು ಕೂಡ ಯಾವುದರಲ್ಲಿ ಕೂಡ ಯಶಸ್ವಿ ಸಿಗದೆ ಇರುವಂತಹ ಸಮಸ್ಯೆಗಳು ಕೂಡ ಉದ್ಭವ ಆಗಬಹುದು. ಅದಲ್ಲದೆ ಬ್ರಹ್ಮಸ್ಥಾನದಲ್ಲಿ ಬ್ರಹ್ಮಸ್ಥಾನದಲ್ಲಿ ಯಾವುದೇ ರೀತಿಯಾದಂತಹ ಹಳ್ಳಗಳು ತೆಗ್ಗಗಳು ಬರಲೇಬಾರದು. ಈ ಸ್ಥಾನದಲ್ಲಿ ಬಂದರೆ ಅನಾರೋಗ್ಯ ಸಮಸ್ಯೆಗಳು ತುಂಬಾ ಆಗುತ್ತದೆ ಮತ್ತು ಹಣಕಾಸಿನಿಂದ ತುಂಬಾ ತೊಂದರೆಗಳಾಗುವಂಥದ್ದು. ಎಲ್ಲ ರೀತಿಯಿಂದ ತೊಂದರೆಗಳು ಈ ಭಾಗದಿಂದ ಉಂಟಾಗಿ ಆ ಮನೆಯಲ್ಲಿ ಸಮಸ್ಯೆಗಳು ಹೆಚ್ಚಾಗುವಂತ ಸಮಸ್ಯೆಗಳು ಕೂಡ ಉದ್ಭವ ಆಗುವಂಥದ್ದು. ಒಂಬತ್ತು ದಿಕ್ಕುಗಳಲ್ಲಿ ಕೂಡ ಹಳ್ಳ ತೆಗ್ಗಗಳು ಬಂದರೆ ಯಾವ ರೀತಿ ನಮ್ಮ ಮೇಲೆ ಪ್ರಭಾವ ಬೀರುತ್ತದೆ, ಅದರಿಂದ ನಮಗೆ ಯಾವ ರೀತಿ ತೊಂದರೆಗಳಾಗುತ್ತದೆ ಅನ್ನುವುದನ್ನು ಇವತ್ತಿನ ಈ ಸಂಚಿಕೆಯಲ್ಲಿ ತಿಳಿದುಕೊಂಡೇವಿ. ವೀಕ್ಷಕರೇ, ನಿಮಗೆ ಈ ಸಂಚಿಕೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ಈ ಸಂಚಿಕೆಯನ್ನು ನಿಮ್ಮ ಸ್ನೇಹಿತರಿಗೂ ಹಾಗೂ ನಿಮ್ಮ ಸಂಬಂಧಿಕರಿಗೂ ಹಂಚಿಕೊಳ್ಳಿ. ಅವರಲ್ಲಿರುವ ವಾಸ್ತು ದೋಷದಿಂದ ಮುಕ್ತಿಯಾಗಲಿ. ವಾಸ್ತುವಿನ ಬಗ್ಗೆ ಸರಿಯಾದ ಜ್ಞಾನವನ್ನು ತಿಳಿದುಕೊಂಡು ಅವರು ತಮ್ಮ ಸುಖ ಜೀವನವನ್ನು ಸಾಗಿಸಲಿ. ಮತ್ತು ನಿಮಗೆ ಯಾರಿಗಾದರೂ ವಾಸ್ತುವಿನ ಬಗ್ಗೆ ಸಲಹೆ ಸೂಚನೆಗಳು ಬೇಕಾದಲ್ಲಿ ನಮ್ಮನ್ನ ಸಂಪರ್ಕಿಸಬಹುದು ಮತ್ತು ವಾಸ್ತುವಿನ ನಕ್ಷೆಯನ್ನು ಅಥವಾ ಪ್ಲಾನನ್ನು ಕೂಡ ಹಾಕಿಕೊಡುತ್ತೇವೆ. ಯಾರಿಗೆ ವಾಸ್ತುವಿನ ನಕ್ಷೆ ಬೇಕು ಅವರು ಕೂಡ ನಮ್ಮನ್ನ ಸಂಪರ್ಕಿಸಬಹುದು. ಇವತ್ತಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುತ್ತಾ ಇನ್ನೊಂದು ಸಂಚಿಕೆಯೊಂದಿಗೆ ನಿಮ್ಮ ಮುಂದುಗಡೆಗೆ ಬರುತ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.